ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ 2025ನೇ ವರ್ಷದ ಏನು ಮಹಾಶಿವರಾತ್ರಿ ಹಬ್ಬ ಇದೆ, ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಇದೀವಿ. ಏನ್ ಇವತ್ತು ಹುಬ್ಬಳ್ಳಿಯಲ್ಲಿ ವಿಷಯವನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತಂದ್ರೆ, ಮಹಾಶಿವರಾತ್ರಿ ನಿಮಿತ್ತ ಏನು ಸಿದ್ಧಾರೂಢ ಜಾತ್ರೆ ಕೂಡ ನಡೀತಾ ಇದೆ. ಹಾಗಿದ್ರೆ ಸಿದ್ಧಾರೂಢನ ಜಾತ್ರೆ ಕೇವಲ ಸಿದ್ಧಾರೂಢ ಮಠದಲ್ಲಿ ಮಾತ್ರ ಅಲ್ಲ, ಇಡೀ ಹುಬ್ಬಳ್ಳಿ ಪೂರ ಎಲ್ಲ ನಗರದಲ್ಲಿಯೂ ಮೂಲೆ ಮೂಲೆಯಲ್ಲಿಯೂ ಎಲ್ಲ ನಗರದಲ್ಲಿಯೂ ಅದರ ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತು ಆ ಒಂದು ಸಂಭ್ರಮ ಆಚರಣೆ ಇವತ್ತು ಯಾವ ನಗರದಲ್ಲಿ ಇದೀವಿ, ಎಲ್ಲಿದ್ದೀವಿ ಅಂತಂದ್ರೆ, ನಾವು ಹುಬ್ಬಳ್ಳಿಯ ಕೇಶವಪುರ ನಗರದಲ್ಲಿ ಇವತ್ತು ಇದೀವಿ. ಕೇಶವಪುರದಲ್ಲಿರುವಂತ ಒಂದು ನಗರಕ್ಕೆ ನಾವು ಇವತ್ತು ಭೇಟಿ ನೀಡಿದೀವಿ. ಹಾಗಿದ್ರೆ ಈ ನಗರದಲ್ಲಿ ಒಂದು ದೇವಸ್ಥಾನ ಕೂಡ ಇಲ್ಲಿದೆ, ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ. ಸರಿಸುಮಾರು 20-21 ವರ್ಷಗಳಾಯ್ತು ಈ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಸೇವೆ ಪೈಕಿ ಇಲ್ಲಿ ನೋಡುವ ಹಾಗೆ ಬನ್ನಿ, ವಿಶ್ವಾಸ್ ಫೌಂಡೇಶನ್ ಅಂತ ಹುಬ್ಬಳ್ಳಿ ಮಹಾಶಿವರಾತ್ರಿ ಹಬ್ಬದ ನಿಮಿತ್ತ ಒಂದು ಏನು ಮಜ್ಜಿಗೆ ಒಂದು ವಿತರಣೆ ಮಾಡ್ತಾ ಇದ್ದಾರೆ ಸಾಕಷ್ಟು ಭಕ್ತಾದಿಗಳಿಗೆಲ್ಲ. ಇಲ್ಲಿ ನೋಡ್ಬೋದು, ಜನರ ಸಾಗರನ್ನ ತಾವು ನೋಡ್ಬೋದು. ಹೊರಗಡೆ ಎಲ್ಲ ಸಾಕಷ್ಟು ನೂರಾರು ಸಾವಿರಾರು ಜನ ಭಕ್ತರು ಇಲ್ಲಿ ಇದ್ದಾರೆ. ಒಳಗಡೆ ದೇವಸ್ಥಾನ ಕೂಡ ಇದೆ. ನಾವು ಇವತ್ತು ದೇವಸ್ಥಾನದ ಹೊರಗಡೆ ಇದೀವಿ, ಸಾಕಷ್ಟು ಜನ ಇದ್ದಾರೆ. ಹಾಗಿದ್ರೆ ಈ ದೇವಸ್ಥಾನದ ಅಧ್ಯಕ್ಷರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಹಾಗಿದ್ರೆ ಈ ದೇವಸ್ಥಾನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ನೋಡೋಣ. ಇವತ್ತು ನೋಡೋಣ, ಅಧ್ಯಕ್ಷರನ್ನ ಭೇಟಿಯಾಗೋಣ. ಸರ್, ಅಧ್ಯಕ್ಷರ ಅಮ್ಮ ಈ ಕಡೆ ಸ್ವಲ್ಪ ಬರ್ರಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಲಕ್ಷ್ಮಣ್ ಬದ್ದೆ ಅಂತೇಳಿ.
ಈ ದೇವಸ್ಥಾನ ನಾವು ಈಗ ಹುಬ್ಬಳ್ಳಿಯ ಕೇಶವಪುರ ನಗರದಲ್ಲಿದೆ. ನಗರದಲ್ಲಿ ಯಾವ ಒಂದು ಇದು ಹೇಳ್ತೀವಿ ನಾವು?
ಬಡಾವಣೆ.
ಬಡಾವಣೆ ಯಾವುದು?
ಇದು ಪಾರಸ್ವಾಡಿ.
ಪಾರಸ್ವಾಡಿ. ಪಾರಸ್ವಾಡಿ ಅಲ್ರಿ?
ಪಾರಸ್ವಾಡಿ ಕೇಶಾಪುರ.
ಕೇಶವಪುರ. ಈ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನ ಸರಿಸುಮಾರು ಎಷ್ಟು ವರ್ಷಗಳಾಯ್ತು ಸರ್ ಇದು ಇಲ್ಲಿ?
ಈಗ ನಾವು ಆಚರಿಸ್ತಾ ಇರೋದು 21ನೇ ವಾರ್ಷಿಕೋತ್ಸವ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಹಿಂಗೆ ನಾವು ಆಚರಿಸ್ತೀವಿ. ಮತ್ತು ಶಿವರಾತ್ರಿ ಮರುದಿವಸ ಪ್ರತಿ ಸಲವೂ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತೀವಿ. 4,000ರಿಂದ 5,000 ಜನ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಎಲ್ಲವೂ ಸರಾಗವಾಗಿ ಸಾಗ್ತವೆ.
ಸರಿ ಸುಮಾರು 20-21 ವರ್ಷದಿಂದ ನಿರಂತರ ಮಾಡ್ತಾನೆ ಇದ್ದೀರಿ.
ಹೌದು.
21 ವರ್ಷದಿಂದ ರನ್ನಿಂಗ್ ಅದ.
2 ದಿನಗಳ ಪೂಜೆ ಪುನಸ್ಕಾರ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರಿ.
ಹೌದ್ರಿ, ಒಂದ್ ದಿವಸ ಫಸ್ಟ್ ಡೇ 26 ಶಿವರಾತ್ರಿ, 21ನೇ ತಾರೀಕು, ಈ ಸಾರಿ 27ಕ್ಕ ಅನ್ನ ಸಂತರ್ಪಣೆ, ಮತ್ತೆ ಸಾಯಂಕಾಲ ಸಂಗೀತ ಕಾರ್ಯಕ್ರಮ.
ಈಗ ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಅದ.
ಇವತ್ತು ಸಾಯಂಕಾಲ ಸಂಜೆ ಕಾರ್ಯಕ್ರಮ. ನಿನ್ನೆ ಎಲ್ಲ ಜಾಗರಣೆಯನ್ನ ಹೇಗೆಲ್ಲ ಹಬ್ಬವನ್ನು ಆಚರಣೆ ಮಾಡಿದ್ರು ಸರ್ ನಿನ್ನೆ?
ಜಾಗರಣೆ ಅಂತ ಹೇಳಿದ್ರೆ ಅಡಿಗೆ ಮಾಡೋರು ಇರ್ತಾರೆ, ಎಲ್ಲರೂ ಭಜನೆ ಮಾಡ್ತಿರ್ತಾರೆ.
ಆಮೇಲೆ ಒಳಗ್ ಪೂಜಾ ಮಾಡ್ತಿರ್ತಾರೆ, ಜಾಗರಣೆ ಮಾಡೋರು ಜಾಗರಣೆ ಮಾಡ್ತಾರೆ, ಹೆಣ್ಮಕ್ಳು ಬರ್ತಾರೆ, ಆಮೇಲೆ ಕೆಲವೊಂದು ಭಜನಾ ಮಂಡಳಿಯವರು ಬರ್ತಾರೆ. ಎಲ್ಲಾರು ತಮ್ಮ ತಮ್ಮ ಬಾಡಿಗೆ ತಾವು ಜಾಗರಣೆಯನ್ನು ಮಾಡ್ತಾರೆ.
ಸರಿ, ಸುಮಾರು ಎಷ್ಟು ಜನ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ ಸರ್ ಪ್ರತಿ ವರ್ಷ?
ಪ್ರತಿ ವರ್ಷ 4ರಿಂದ 5 ಸಾವಿರ ಜನ ಸೇರ್ತಾರೆ.
4,000ದಿಂದ 5,000.
4,000 5,000.
ಈ ಕೇಶವಪುರಕ್ಕೆ ಸಂಬಂಧಪಟ್ಟಂತ ಅಷ್ಟೇ ಜನ ಇಲ್ಲಿ ಬರ್ತಾರೋ ಅಥವಾ ಬೇರೆ ಬೇರೆ ಇದನ್ನ ಬರ್ತಾರ?
ಬೇರೆ ಬೇರೆ ಏರಿಯಾದಿಂದನೂ ಬರ್ತಾರೆ.
ಕೇಶಾಪುರ ಬಡಾವಣೆ ಸರೌಂಡಿಂಗ್ ಏನೇನಿದೆ ಎಲ್ಲಾ ಕಡೆಯಿಂದ ಬರ್ತಾರೆ.
ಎಲ್ಲ
ಜೊತೆಗೆ ಈ ಒಂದು ಈ ಕಡೆ ಬರ್ಸರ್, ಈ ಒಂದು ದೇವಸ್ಥಾನದಲ್ಲಿ 2 ದಿನಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ರ ಅಂತ ಹೇಳಿದ್ರೆ, ಈ ಅಂತ ಒಂದು ಕಾರ್ಯಕ್ರಮದೊಳಗೆ ಏನು ಒಂದು ಫೌಂಡೇಶನ್ ಇಟ್ಕೊಂಡಿದ್ದಾರೆ, ವಿಶ್ವಾಸ್ ಫೌಂಡೇಶನ್ ಅಂತ ಮಹಿಳೆಯರು, ಅವರು ಕೂಡ ಈ ಒಂದು ಇಂಥ ಒಂದು ಸಡಗರದಲ್ಲಿ ಎಲ್ರಿಗೂ ಒಂದು ತಂಪಾದ ಪಾನೀಯ ಸೇವನೆ ಕೂಡ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಇಲ್ಲಿ ಅಧ್ಯಕ್ಷರು ಇಲ್ಲಿದ್ದಾರೆ, ಅವ್ರಿಗೂ ಭೇಟಿಯಾಗೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಿ ತಾವು, ಮಜ್ಜಿಗೆ ಎಲ್ಲರಿಗೂ ವಿತರಣೆ ಮಾಡೋದು.
ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಸರ್, ನಮಗೆ ಏನಂದ್ರೆ ಇಲ್ಲಿ ನಾವು ವರ್ಷ, ನಾನು ಇಲ್ಲಿ ಇರ್ತಕ್ಕಂಥ ಈಗ 25 ವರ್ಷ ಆಯ್ತು. ಈ ಒಂದು ದೇವಸ್ಥಾನಕ್ಕೆ ನಾವೆಲ್ಲ ಬರ್ತಾ ಇದ್ವಿ. ಜನಸಂದಣಿ ಇರೋದ್ರಿಂದ ಜನರಿಗೆಲ್ಲ ಸ್ವಲ್ಪ ಇನ್ನೂ ಹೆಚ್ಚು ಪ್ರಸಾದ ಅಂತೂ ವಿಜೃಂಭಣೆ ಅಂತ ಮಾಡ್ತೀವಿ. ಇದು ಒಂದು ತಂಪಾದ ಪಾನೀಯ ಒಂದು ಕೊಡೋನು ಮಜ್ಜಿಗೆ ಅಂತ ಹೇಳಿ ನಮ್ಮ ಸಂಸ್ಥೆ ಮುಖಾಂತರ ಎಲ್ಲ ಬಡಾವಣೆ ಸೇರ್ಕೊಂಡು ಇದೊಂದು ಮಜ್ಜಿಗೆ ವಿತರಣೆ ಅಂತ ಮಾಡ್ತಾ ಇದೀವಿ ಸರ್.
ಇದು ಪ್ರತಿ ವರ್ಷ ಮಾಡ್ತಿರೋ ಅಥವಾ ಇದೇ ವರ್ಷ ಮಾಡ್ತಾ ಇದ್ರಿ ತಾವು?
ಇಲ್ಲ ಸರ್, ನನ್ನ ಸಂಸ್ಥೆಯಾಗಿ ಈ ವರ್ಷ ಆಯ್ತಲ್ಲ, ಈ ವರ್ಷದಿಂದ ನಾನು ಪ್ರಾರಂಭ ಮಾಡ್ಬೇಕಂತ ಫಸ್ಟ್ ಗೆ ಕಾಶಿ ವಿಶ್ವನಾಥದಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ.
ಭಕ್ತರಲ್ಲಿ ಇವರು ಕೂಡ ದೊಡ್ಡ ಭಕ್ತರ ಅಂತ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಜನ ಭಕ್ತಾದಿಗಳು ಬಂದಂತ, ದಾಹವಾಗಿ ಬಂದಂತವ್ರಿಗೆ ಎಲ್ಲರಿಗೂ ತಂಪಾದ ಪಾನೀಯ ಅಂದ್ರೆ ಮಜ್ಜಿಗೆಯನ್ನು ಕೂಡ ವಿತರಣೆ ಮಾಡಿದ್ದಾರೆ. ಇದೇ ವರ್ಷ ನಮ್ಮ ಫೌಂಡೇಶನ್ ಉದ್ಘಾಟನೆ ಮಾಡಿದೀವಿ, ಜೊತೆಗೆ ಮುಂದೆ ನಿರಂತರವಾಗಿ ನಾವು ಮಾಡ್ತೀವಿ ಅಂತ ಹೇಳಿದರೆ ಆ ಭಗವಂತ ಅವರು ಕೂಡ ಒಳ್ಳೆ ಶಕ್ತಿಯನ್ನು ನೀಡಲಿ ಅಂತ ಎಲ್ಲರೂ ಹಾರೈಸೋಣ. ಜೊತೆಗೆ ಇನ್ನೋರು ಹಿರಿಯರು ಕೂಡ ಇದ್ದಾರೆ, ಅವರು ಒಂದು ಅಪೇಕ್ಷೆ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರವಿ ಅಂತ ಸರ್. ಈ ವಾರ್ಡ್ ಬಿಜೆಪಿ ವಾರ್ಡ್ ಅಧ್ಯಕ್ಷರು ನಾವು.
ಬಿಜೆಪಿ ವಾರ್ಡ್ ಅಧ್ಯಕ್ಷ.
ವಾರ್ಡ್ ಅಧ್ಯಕ್ಷರು.
ಹೇಗ ಅನ್ಸುತ್ತೆ ಸರ್ ಇದು, ಈ ವಾತಾವರಣ ಎಲ್ಲ ನೋಡಿದ್ರೆ?
ಸರ್, ನಾವ್ ಹೇಳ್ಬೇಕಂದ್ರ ಇದು 43ನೇ ವಾರ್ಡ್ನ್ಯಾಗ ಬರುವಂತದ್ರ ದೊಡ್ಡ, ಅತಿ ದೊಡ್ಡ ಒಂದು ದೇವಸ್ಥಾನ ಐತ್ರಿ. ಅತಿ ಹೆಚ್ಚಿನ ಭಕ್ತರ ಇಲ್ಲಿ ಅದಾರ್ರಿ. ಎಲ್ಲಾ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಈ ಭಾಗದಾಗ ಅತಿ ವರ್ಷ ವರ್ಷ ಹೆಚ್ಚಿಗೆ ಹಾಕೊಂಡ್ ಹೊಂಟೈತಿ ಕಾರ್ಯಕ್ರಮ. ಇಲ್ಲಿ ಒಂದು ಕಮಿಟಿ ಅವ್ರ ಆತು, ಎಲ್ಲಾರು ತಾವೊಬ್ರ ಬರೋದಲ್ದ ಎಲ್ಲಾರನು ಕೂಡಿಸ್ಕೊಂಡ್ ಒಗ್ಗೂಡಿಸ್ಕೊಂಡ್ ಎಲ್ಲಾರು ಕರ್ಕೊಂಡ್ ಅವ್ರ ಎಲ್ಲಾರ್ಗಿ ಸೇವಾ ಮಾಡಕ್ ಅವಕಾಶ ಕೊಡ್ತಾರ. ಮತ್ ಯಾವ್ದೇ ಕೊಟ್ರು ಆತು ಏನೋ ಆತು, ಅವ್ರು ಸ್ವಂತ ಹಾಕಿ ಮಾಡುವಂತದ್ದು ಅಂತೂ ಇಲ್ಲಿ ಅಂತ ಹಿರಿಯರ್ ಅದಾರ್ರಿ. ಅದಕ್ಕೆ ತಮ್ಗೆಲ್ಲರಿಗೂ ನಾವು ಬಂದಿಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಏನೇ ಸೇವಾ ಐತ್ ನಾವ್ ಮಾಡ್ಬೇಕು ಅಂತ.
ಬಟ್ ನೀವು ಕೂಡ ಒಂದು ಪಕ್ಷದೊಳಗೆ ಧುರೀಣರಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ರಿ. ಎಲ್ಲರೂ ಸರಿಸಮವಾಗಿ ಯಾವುದೇ ಜಾತಿ ಭೇದ ಭಾವ ಅಂದೇನೆ ಎಲ್ಲರೂ ಅಣ್ಣ ತಮ್ಮಂದ್ರು ಅಕ್ಕಂಗಿರಾಗಿ ಉಳ್ಕೊಂಡು ಒಂದು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರಿ. 20-21 ವರ್ಷ ಅಂದ್ರೆ ಸಾಮಾನ್ಯವಲ್ಲ. ಇನ್ನೂ ನಿರಂತರವಾಗಿ ದೊಡ್ಡ ಪ್ರಮಾಣದೊಳಗೆ ಇದು ಬೆಳೀಲಿ ಅಂತ ನಾವು ಒಂದು ಹಾರೈಸೋಣ. ಮತ್ತೆ ಜೊತೆಗೆ ಈ ಒಂದು ದೇವಸ್ಥಾನದ ಒಳಗಡೆ ಇದೆ, ನಾವು ಹೊರಗಡೆ ಇದೀವಿ. ಸೊ ಮೇಡಮ್ ಮಾತಾಡ್ತೀರಿ, ಹೇಳಿ.
ಸರ್, ನಾವು ಇವತ್ತಿಂದ ಎಲ್ಲ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಮಂಜುಳಾ ಅವರು ವಿಶ್ವಾಸ್ ಫೌಂಡೇಶನ್ ಇಂದ ನಮ್ಮ ಹೆಣ್ಮಕ್ಳಿಗೆಲ್ಲ ಕರೆದಿದ್ರು. ಇಲ್ಲಿ ಕಾಶಿ ವಿಶ್ವನಾಥ ದರ್ಶನ ಅಲ್ಲಿ ಮಾಡೋಕ್ಕಿಂತ ಇಲ್ಲೇ ಮಾಡಿ ನಮ್ಮ ಒಂದ್ ತಂಪಾದ ಎಲ್ಲರಿಗೂ ಒಂದು ಮಜ್ಜಿಗೆ ಕೊಡೋಣ ಅಂತ ಹೇಳಿ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೇವಿ. ಅವು ಈಗ ಒಳ್ಳೆ ಉದ್ದೇಶ, ಎರಡನೇ ಕಾರ್ಯಕ್ರಮ ಇದು. ಅವ್ರಿಗೆಲ್ಲ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ. ಇವತ್ತಿಂದ ಕಾಶಿ ವಿಶ್ವನಾಥಕ್ಕೆ ಪದೇ ಪದೇ ಎಲ್ಲ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳಿ ನಾವೆಲ್ಲರೂ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ.
ಏನ್ ಹೇಳ್ತೀರಿ, ಮಾತಾಡ್ತೀರಿ, ಹೇಳಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಏರಿಯಾದಲ್ಲಿ ಇಂಥ ಒಂದು ಒಳ್ಳೆಯ ದೇವಸ್ಥಾನ ಇರೋದು ನಮಗೆ ಒಂದು ಹೆಮ್ಮೆ ವಿಷಯ. ತುಂಬಾ ಅದ್ಭುತವಾದ ಅಲಂಕಾರ ಮತ್ತು ವರ್ಷ ಇಡೀ ವರ್ಷ ನಾವು ಬರ್ತಾನೆ ಇರ್ತೀವಿ ಇಲ್ಲಿ. ಇಲ್ಲ ಸುತ್ತಮುತ್ತಲ ಏರಿಯಾದವ್ರಿಗೆಲ್ಲ ಬಹಳ ಅನುಕೂಲ ಆಗಿದೆ ಇದು. ಒಂದ್ ನಿಮಿಷ, ಅನುಕೂಲ ಆಗಿದೆ. ತುಂಬಾ ಚೆನ್ನಾಗಿ ಪೂಜೆ ಇರುತ್ತೆ, ಜಾಗರಣೆ ಇರುತ್ತೆ, ಒಂದೇನೋ ಹಬ್ಬದ ಸಡಗರ ಇಲ್ಲಿ ಕಂಡು ಬರುತ್ತೆ. ಎಲ್ಲರಿಗೂ ಸಂತೋಷ ತಂದ ವಿಷಯ. ಆದ್ರೆ ನಮ್ ಗೆಳತಿ ಒಂದ್ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಗೆಲ್ಲ ತುಂಬಾ ಸಂತೋಷದ ವಿಷಯ. ನಾವು ಹೀಗೆ ಕೈಗೂಡ್ಕೊಂಡು ಹೋಗ್ತಾ ಇರ್ತೀವಿ. ದೇವ್ರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ತಮ್ಮ ಹೆಸರು?
ಸಹನಾ ಅಂತ.
ಸಹನಾ. ಏನ್ ಹೇಳ್ತೀರಿ? ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲರೂ ಪೂಜೆ ಪುನಸ್ಕಾರ ಇಲ್ಲಿ ಎಲ್ಲರೂ ಭಾಗಿಯಾಗಿದ್ರೆ ಏನ್ ಹೇಳ್ತೀರಿ?
ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇಲ್ಲಿ ಪ್ರತಿ ವರ್ಷನೂ ಹೀಗೆ ಅನ್ನ ಸಂತರ್ಪಣೆ ಮತ್ತೆ ಎಲ್ಲಾ ಉತ್ಸವಗಳು ನಡೀತಾ ಇರುತ್ತೆ. ಹೀಗಾಗಿ ಎಲ್ಲರಿಗೂ ತುಂಬಾನೇ ಖುಷಿ ಅನಿಸುತ್ತೆ. ಎಲ್ಲಾ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಹೀಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.
ಬಂಧುಗಳೇ, ನೋಡಿದ್ರಲ್ಲ, ನಾವು ಹುಬ್ಬಳ್ಳಿಯಲ್ಲಿರುವಂತ ಕೇಶವಪುರದಲ್ಲಿ ಕೆಲವು ಒಂದೇ ಒಂದು ಭಾಗದಲ್ಲಿ ಇವತ್ತು ನೋಡ್ತಾ ಇದೀವಿ. ಪಾರಸ್ವಾಡಿ ಬಡಾವಣೆಯಲ್ಲಿ ನಾವು ಇರ್ತಿದೀವಿ. ಹಾಗಿದ್ರೆ ಇವತ್ತು ಹುಬ್ಬಳ್ಳಿಯ ಪ್ರತಿಯೊಂದು ನಗರದಲ್ಲಿ ಓಣಿ ಓಣಿಯಲ್ಲೂ ಸಾಕಷ್ಟು ಜನ ತಮಗೆ ಇಷ್ಟ ಆದಂತ ಒಂದು ಪಾನೀಯನ್ನು ಕೊಡ್ತಾರೆ, ಕಲ್ಲಂಗಡಿ ಹಣ್ಣು ಕೊಡ್ತಾರೆ, ಉಪ್ಪಿಟ್ಟು ಕೊಡ್ತಾರೆ, ಪಲಾವ್ ಕೊಡ್ತಾರೆ, ಗುಲಾಬ್ ಜಾಮ್ ಕೊಡ್ತಾರೆ, ಏನೇನೋ ನಾನಾ ರೀತಿ ಎಲ್ಲ ಕೊಡ್ತಾರೆ. ಹಾಗಿದ್ರೆ ಇವತ್ತಿನ ವಿಶೇಷ ಇವತ್ತು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದೀವಿ. ಸಿದ್ಧಾರೂಢ ಮಠ ಕಡೆ ಮತ್ತೆ ನಾವು ಇಲ್ಲಿ ಪ್ರಯಾಣ ಮಾಡೋಣ. ಆ ಹಾದಿ ಸುತ್ತಲೂ ನೋಡಿದಾಗೆಲ್ಲ ಎಲ್ಲರೂ ಪೆಂಡಾಲ್ಗಳನ್ನ ಹಾಕಿರ್ತಾರೆ, ಏನೇನೋ ಕೊಡ್ತಾ ಇರ್ತಾರೆ ಭಕ್ತಾದಿಗಳು ಎಲ್ಲರೂ. ಎಲ್ಲ ಒಂದು ನಾವು ನೇರ ಪ್ರಸಾರದಲ್ಲಿ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ತಾ ಇರ್ತೀವಿ. ಅಲ್ಲಿವರೆಗೂ ಇವತ್ತು ನಾವು ಏನು ಇಷ್ಟೊತ್ತು ನಾವು ಮಾತಾಡಿದ್ವಿ. ಈಗ ನೇರವಾಗಿ ಒಂದು ಒಳಗಡೆ ದೇವಸ್ಥಾನ ಹೇಗಿದೆ ಅನ್ನೋದನ್ನ ಒಂದು ನೇರ ಪ್ರಸಾರದಲ್ಲಿ ತೋರಿಸ್ತೀನಿ ಬಂಧುಗಳೇ, ಬನ್ನಿ. ಈ ಒಂದು ಮಹಾಶಿವರಾತ್ರಿಯ ಹಬ್ಬದ ಆಚರಣೆಯನ್ನ ದೇಶಾದ್ಯಂತ ಎಲ್ಲ ಕಡೆನೂ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಅದೇ ರೀತಿ ಕೂಡ ಹುಬ್ಬಳ್ಳಿಯ ಕೇಶವಪುರ ಪಾರಸ್ವಾಡಿಯಲ್ಲಿ ಕೂಡ ಬಡಾವಣೆಯಲ್ಲಿ ಇವತ್ತು ಬಹುಶಃ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲೆಲ್ಲ ನಡೀತಾ ಇದೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಅಂತ ಹೇಳ್ಬೋದು. ಸ್ವಲ್ಪ ದಾರಿ ಬಿಡಿ.
ಬರ್ರಿ.
ಸರಿಸುಮಾರು ಈ ಬಡಾವಣೆಯಲ್ಲಿ ನೋಡುವ ಹಾಗೆ ಪ್ರತಿ ವರ್ಷ ಒಂದು 4,000 ಜನ, 4,000ರಿಂದ 5,000 ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ, ಪ್ರಸಾದವನ್ನ ಸ್ವೀಕರಿಸ್ತಾರೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾದ ರೀತಿಯಲ್ಲಿ ಈ ಒಂದು ದೇವಸ್ಥಾನದ ಅಧ್ಯಕ್ಷರು ಕೂಡ ಹೇಳಿದ್ರು, ಹಿರಿಯರು ಕೂಡ ಹೇಳಿದ್ರು. ಹಾಗಿದ್ರೆ ಇಲ್ಲಿಯ ಪ್ರಸಾದದ ವ್ಯವಸ್ಥೆ ಹೇಗಿದೆ? ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಇವತ್ತು ನಾವು ಇದೀವಿ. ಈ ದೇವಸ್ಥಾನದಲ್ಲಿ ಪ್ರಸಾದ ವ್ಯವಸ್ಥೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಏನೇನು ಪ್ರಸಾದವನ್ನ ನೀಡ್ತಾ ಇದಾರೆ ನೋಡೋಣ ಬನ್ನಿ. ಸರಿ, ಹಾ, ನೋಡೋಣ. ಇಲ್ಲಿ ಅನ್ನ ಸಾಂಬಾರು ಪ್ರಸಾದವನ್ನ ನೀಡ್ತಾ ಇದ್ದಾರೆ.
Extra counter sir, extra counter.
Extra counter, extra counter ಈ ಕಡೆ ಬರ್ರಿ. ಇಲ್ಲಿ ಎಲ್ರಿಗೂ ಪ್ರಸಾದದ ಒಂದು ವ್ಯವಸ್ಥೆ ಎಷ್ಟೊಂದು ಸುಂದರವಾದ ಈ ರೀತಿಯಲ್ಲಿ ರುಚಿಕರವಾದಂತಹ ಒಂದು ಅಡಿಗೆ ಎಲ್ಲರನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಕಡೆ ಬನ್ನಿ ಕ್ಯಾಮ್ರಾಮನ್, ಈ ಕಡೆ ಬರ್ರಿ.
ಬರ್ರಿ ಸರ್.
ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ ಐಟಮ್.
ನೋಡ್ರಿ, ಇಲ್ಲಿಂದ ನೋಡಿರುವ ಹಾಗೆ ಒಂದು ಗುಲಾಬ್ ಜಾಮೂನ್ ಮಾಡಿದ್ದಾರೆ, ಹುಗ್ಗಿಯನ್ನ ಮಾಡಿದ್ದಾರೆ, ಗೋಧಿ ಹುಗ್ಗಿ. ನೋಡ್ರಿ, ಅಪ್ಪ ಸೇವೆ ಮಾಡ್ತಾ ಇದ್ದಾರೆ ಅವರು ಕೂಡ. ಜೊತೆಗೆ ಊಟದ ಮೇಲೆ ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಇದೆ. ಸಾಕಷ್ಟು ರೀತಿಯಲ್ಲಿ ಇವತ್ತು ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ನನಗನ್ಸುತ್ತೆ ಇಲ್ಲಿ ಒಂದು ವೇದಿಕೆ ಕೂಡ ಇದೆ ಇಲ್ಲಿ. ಮತ್ತೆ ಇವತ್ತು ಸಾಯಂಕಾಲ ಇಲ್ಲಿಯೂ ಕೂಡ ಒಂದು ಸಂಗೀತ ಕಾರ್ಯಕ್ರಮ ಕೂಡ ವಿಜಯಕುಮಾರ್ ಪಾಟೀಲ್ ಅವರು ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅವರ ಒಂದು ನೇತೃತ್ವದ ಕೂಡ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಇಂಥ ಒಂದು ಸಡಗರದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಇದ್ದಾರೆ, ಹಿರಿಯರಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತಾರೆ ನೋಡೋಣ. ಸರ್, ಏನ್ ಹೇಳಕ್ ಇಷ್ಟಪಡ್ತಾರೆ?
ನಮ್ಮ
ಹಿಂದಿ.
ಹೆಂಗ ಅನಿಸ್ತದ ವ್ಯವಸ್ಥೆ?
ದೇವಸ್ಥಾನ ನಾನು ನೋಡಾಕತ್ತ 5-6 ವರ್ಷದಿಂದ ಇಲ್ಲಿ ಪಾರ್ಟಿಸಿಪೇಷನ್ ಮಾಡಾಕ್ತೀನಿ. ನೋಡುವಂಗಿರ್ತದ.
ನೋಡಂಗಿರ್ತದೆ.
ಹೌದು, ಶಿವ ನಿನ್ನೆಯಿಂದ 3 ದಿವಸದ ಕಾರ್ಯಕ್ರಮ ಇರ್ತದ. ನಿನ್ನೆ ಇವತ್ತನ.
ನಿನ್ನೆ ಇವತ್ತು.
ಹೌದು.
ನೋಡಿದಾಗ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ವಿಜೃಂಭಣೆ ಇದೆ. ನಾವು
ನಿಮ್ ಮನ್ಸಿಗೆ ಏನ್ ಅನಿಸ್ತದೆ?
ಖುಷಿ ಆಗ್ತದೆ.
ಖುಷಿ ಅನಿಸ್ತದೆ.
ಹೌದು.
ಮನ್ಸಿಂದ ಏನ
ಕಾಶಿ ವಿಶ್ವನಾಥನ ದರ್ಶನ ಆದಂಗೆ ಇಲ್ಲೇ ಆದಂಗೆ.
ಅವನ ಹಂಗಾಗ್ತದೆ.
ಹೌದು.
ಒಂದು ಬುತ್ತಿ ಪೂಜೆ ನೋಡುವಂತದ್ದು ಕಣ್ಣು ತುಂಬುವಂತದ್ದು ಇದು ಬುತ್ತಿ ಪೂಜಾ ಮೇನ್ ಪೂಜೆ. ನಿನ್ನೆ ಶಿವರಾತ್ರಿ ಅಲಂಕಾರ ಬಾಳ ಸೂಪರ್ ಆಗಿರ್ತೈತಿ. ಶಿವರಾತ್ರಿ ಇವತ್ತು ರಾತ್ರಿ ಬುತ್ತಿ ಪೂಜೆ.
ಬುತ್ತಿ ಪೂಜೆ ಇವತ್ತು ರಾತ್ರಿ.
ಇವತ್ತು ರಾತ್ರಿ ಈಗ ಬುತ್ತಿ ಪೂಜೆ ಆಗಿದೆ ಈಗ.
ಬುತ್ತಿ ಪೂಜೆಯಲ್ಲಿ ವಿಶೇಷತೆ ಏನು ಮಾಡ್ತೀರಿ?
ಇದು
ಬುತ್ತಿ ಪೂಜೆಯಲ್ಲಿ ಈಶ್ವರರಿಗೆ, ಈಶ್ವರ ಮೂರ್ತಿಗೆ ಮೊಸರು ಬುತ್ತಿ ಇರ್ತಲ್ಲ, ಮೊಸರು ಬುತ್ತಿಯಿಂದ ಅಲಂಕಾರ ಮಾಡ್ತೀವಿ, ಪೂರ್ತಿ ಲೇಪನ ಮಾಡ್ತೀವಿ. ಮೊಸರು ಬುತ್ತಿಯಿಂದ ಲೇಪನ ಮಾಡಿ ಅದನ್ನ ಅಲಂಕಾರ ಮಾಡ್ತೀವಿ ಈಶ್ವರಿಗೆ. ವರ್ಷಕ್ಕೆ ಒಂದು ಬಾರಿ ಅಷ್ಟೇ ಮಾಡ್ತೀವಿ ನಾವು. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಬುತ್ತಿ ಪೂಜೆ ಮಾಡ್ತೀವಿ. ಯಾಕಂದ್ರೆ ಅದೊಂದು ವಿಶೇಷತನ ಇದೆ, ನಮ್ದು ವಾರ್ಷಿಕೋತ್ಸವದ ವಿಶೇಷತನ. ಇದು 21ನೇ ವರ್ಷದ ವಾರ್ಷಿಕೋತ್ಸವ. ಇದು 21ನೇ ವರ್ಷದ ವಾರ್ಷಿಕೋತ್ಸವ. ಶಿವರಾತ್ರಿ ಬಹಳ ಚೆನ್ನಾಗಿ ಅದ್ದೂರಿಯಾಗಿ ನಾವು ಮಾಡ್ತಾ ಇದೀವಿ. ಯಾವುದೇ ಇದು ಇರ್ಲಾರ್ದೆ, ಅಡಚಣೆ ಇರ್ಲಾರ್ದೆ ಮಾಡ್ತಾ ಇದೀವಿ. ನಾವು ಬಂದು ಇಲ್ಲಿ ಬುತ್ತಿ ಪೂಜೆ ಈಶ್ವರನ ನೋಡಬಹುದು.
ಹಾಗಿದ್ರೆ ಪ್ರತಿ ವರ್ಷಕ್ಕೆ ಒಂದೇ ಬಾರಿ ಬುತ್ತಿ ಪೂಜೆ ಅಂತ ಮಾಡ್ತಾರೆ. ಹಾಗಿದ್ರೆ ಅದನ್ನು ಒಂದು ನೋಡುವಂತ ಸೌಭಾಗ್ಯ ನಮಗಿದೆ. ನಾವು ನೇರ ಪ್ರಸಾರದಲ್ಲಿ ತೋರಿಸ್ತೀನಿ ಬಂಧುಗಳೇ. ಈಗ ನೇರವಾಗಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಕಾಶಿ ವಿಶ್ವನಾಥನ ಒಂದು ದರ್ಶನ ಕೂಡ ಗೊತ್ತಾಗ್ತಾ ಇದೆ. ಸ್ವಲ್ಪ ನೇರವಾಗಿ ದೇವರನ್ನ ತೋರಿಸಪ್ಪ. ಕಾಶಿ ವಿಶ್ವನಾಥನ ಒಂದು ಮಹಾಪೂಜೆ ಕೂಡ ಇಲ್ಲಿ ನಡೀತಾ ಇದೆ. ಬೆಳಿಗ್ಗೆಯಿಂದ ನಿರಂತರವಾಗಿ ಸಾವಿರಾರು ಜನ ಭಕ್ತಾದಿಗಳು ಈ ಒಂದು ದೇವಸ್ಥಾನದಲ್ಲಿ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಬುತ್ತಿ ಪೂಜೆ ಕೂಡ ನೇರವಾಗಿ ನೋಡೋಣ ಬನ್ನಿ ಕ್ಯಾಮರಾಮ್ಯಾನ್ ಜೊತೆ. ಇಂಥ ಒಂದು ಸುಂದರವಾದ ಅಲಂಕಾರವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಅರ್ಚಕರು ಕೂಡ ಇಲ್ಲಿದ್ದಾರೆ. ದೇವಸ್ಥಾನದ ಒಳಗಡೆ ನಾವೀಗ ಇಲ್ಲಿ ಹೋಗ್ತಾ ಇದೀವಿ.
ಕ್ಯಾಮ್ರಾ.
ಕ್ಯಾಮ್ರಾ ಬರಪ್ಪ, ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಅದನ್ನು ತೋರಿಸ್ರಿ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಶ್ಲೇಷಣೆ ಮಾಡಿ ಸರ್. ಇದ್ರ ಬಗ್ಗೆ ಹಂಗೆ ಹೇಳಿ.
ಇದು ನಮ್ಮ 21ನೇ ವಾರ್ಷಿಕೋತ್ಸವ. ಇದು ಕಾಶಿ ವಿಶ್ವನಾಥ ಮಂದಿರದ್ದು. ನಾವು ಇಲ್ಲಿ ವಾರ್ಷಿಕ ವಾರ್ಷಿಕ ರುದ್ರಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ, ಅದಾದ ತಕ್ಷಣ 8:30 9 ಗಂಟೆಗೆ ಮೃತ್ಯುಂಜಯ ಹೋಮ, ರುದ್ರ ಸ್ವಕಾರ ಹೋಮ ಮತ್ತು ನವಗ್ರಹ ಹೋಮಗಳನ್ನು ಇತ್ಯಾದಿಗಳನ್ನು ಮಾಡಿ ಪೂರ್ಣಾವಧಿಯೊಂದಿಗೆ ಕಾರ್ಯಕ್ರಮ ಮುಗಿಸಿಕೊಂಡು ಸಾಯಂಕಾಲ ಮತ್ತು ಇಲ್ಲಿ ವಿಶೇಷ ಏನಂದ್ರೆ ಬೆಳಗ್ಗೆ 6 9 ಗಂಟೆಯಿಂದ ನಾವು ಸಾಯಂಕಾಲ ರಾತ್ರಿ 9 ಗಂಟೆ ತನಕ ಪಂಚಾಮೃತವನ್ನು ವಿಶೇಷವಾಗಿ ನಾವು ವಿಸ್ತರಿಸ್ತಾ ಇದ್ದೀವಿ. ಒಂದು ಸಾಧಾರಣ 650-700 ಲೀಟರ್ ಪಂಚಾಮೃತ ಹೋಗಿದೆ. ಈ ದೇವಸ್ಥಾನದ ಒಂದು ವಿಶೇಷತೆ ಮತ್ತು ಇಲ್ಲಿ ಬಂದು ಕಾರ್ಯಕ್ರಮದೊಂದಿಗೆ ನಮಗೆ ವಿಶೇಷವನ್ನು ಮೆರಗನ್ನು ತಂದು ಕೊಡ್ತಾರೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಅರ್ಚಕರು ಕೂಡ ಇಲ್ಲಿದ್ದಾರೆ ನಮ್ಮೊಂದಿಗೆ.
ಅರ್ಚಕರಿದ್ದಾರೆ.
ನಮಸ್ಕಾರ ಅರ್ಚಕರು, ತಮ್ಮ ಹೆಸರು?
ನನ್ನ ಹೆಸರು ನವೀನ್ ಆಶ್ರಿತ್ ಅಂತ. ಇಲ್ಲಿ ಎಲ್ಲ ರೀತಿಯಿಂದ ಸಹಕಾರ ಇದೆ. ಮೂಲತಃ ಕಾಶಿ ವಿಶ್ವನಾಥ ದೇವಸ್ಥಾನದ ಸಂಸ್ಥೆಯ ಎಲ್ಲ ಸದಸ್ಯರು ಮತ್ತೆ ಪದಾಧಿಕಾರಿಗಳು ಮತ್ತೆ ಇಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳು ಎಲ್ಲ ರೀತಿಯಿಂದ ಅನುಕೂಲತೆ ಇದ್ದರಿಂದ ಈ ದೇವಸ್ಥಾನದ ಒಂದು ಪೂಜೆ ಮಾಡ್ಲಿಕ್ಕೆ ನನಗೆ ಅನುಕೂಲ ಆಗಿದೆ.
ಆ ಭಗವಂತನ ಕೃಪೆ ಎಲ್ಲರ ಮೇಲೂ ಇರಲಿ. ಆ ಭಗವಂತನಿಗೆ ಸದಾಕಾಲ ಪೂಜಿಸುವಂತ ಅರ್ಚಕರಿಗೂ ಕೂಡ ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದು ಒಂದು ಆಶಯ ಆಗಿದೆ. ಜೊತೆಗೆ
ಇನ್ನೊಂದು, ಇಲ್ಲಿ ಯಾರು ಇಲ್ಲಿ ದೇವಸ್ಥಾನದಲ್ಲಿ ಯಾರು ಇದು ಮಾಡ್ತಾರೆ, ನಂಬಿಕೆ ಇದೆ. ಈ ಕಾಶಿ ವಿಶ್ವನಾಥ ಮಾತ್ರ ಅವರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ, ಅವ್ರಿಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದರದ್ದು ವಿಶೇಷ ಅಂದ್ರೆ ನನಗೆ ಎಕ್ಸ್ಪೀರಿಯನ್ಸ್, ಎಲ್ಲ ಬೇಡಿಕೆಗಳನ್ನು ಪೂರೈಸ್ತಾರೆ. ಇದ್ರದ್ದು ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ. ಈ ಪ್ರಾರಂಭದಿಂದ ನಾ ಇರೋದ್ರಿಂದ, ನಾನು ಇದ್ದೀನಿ ಇಲ್ಲಿ, ಪ್ರಾರಂಭ ಯಾವಾಗ ಉದ್ಘಾಟನೆ ಆಯ್ತು ಅವತ್ತಿನಿಂದ ಇರೋದ್ರಿಂದ, ಸೊ ನನಗಿದು ಎಕ್ಸ್ಪೀರಿಯನ್ಸ್ ಬಹಳ ಇದಾಗಿದೆ. ನನಗೆ ಒಳ್ಳೆ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಾರ ದೇವರು ಭಗವಂತ.
ಒಂದು ತಮಗೆ ಗೊತ್ತಿರಬಹುದು, ಗಜೇಂದ್ರಗಢದಲ್ಲಿ ಕಾಶಿ ವಿಶ್ವನಾಥ ಕಾಲಕಾಲೇಶ್ವರ ಅಂತ ಇದೆ.
ಹೌದು.
ಅವ್ರಿಗೆ ಇವ್ರದಕ್ಕೆ ಏನಾದ್ರು?
ಇಲ್ಲ ಇಲ್ಲ, ಇದು ನಾವು ಓಂಕಾರೇಶ್ವರಿಯಿಂದ ಮೂರ್ತಿ ತಗೊಂಡ್ಬಂದಿವಿ. ಇದು ನರ್ಮದಾ ತೀರದ ಬಾಣ ತಗೊಂಡ್ಬಂದಿವಿ ನಾವು. ನರ್ಮದಾ ರೀತಿ ಬಾಣ ತಗೊಂಡ್ ಬಂದು ಅಲ್ಲಿಂದ ವಿಶೇಷತೆಯಿಂದ ನಾವು ಪ್ರತಿಷ್ಠಾಪನೆ ಮಾಡಿದ್ದದು.
ಸರಿ, ಇಂತಹ ಒಂದು ಫೋಟೋ ತಗೊಂಡ್ರಿ. ಅದು ಬುತ್ತಿ ಇದು ಹೇಳಿದ್ರಲ್ಲ, ಅದು ಯಾವ್ದು ನೇರವಾಗಿ ಸ್ವಲ್ಪ?
ಈಶ್ವರ ಮೂರ್ತಿ.
ಈಶ್ವರ ಮೂರ್ತಿ ಇದಲ್ಲ, ಸರಿ. ಹಾ, ತೋಡ್ರಿ, ಆ ಕಡೆ ಭಕ್ತರು ಎಲ್ಲರದು ಒಂದು ವಿಡಿಯೋ ತೋಡ್ರಪ್ಪ ಹಂಗೆ. ಈ ಒಂದು ದೇವಸ್ಥಾನಕ್ಕೂ ಕೂಡ ಪ್ರದಕ್ಷಿಣೆ ಹಾಕುವಂತ ಒಂದು ವ್ಯವಸ್ಥೆ ಇಲ್ಲಿದೆ. ಕಾಶಿ ವಿಶ್ವನಾಥನ ಮೂರ್ತಿ ಕೂಡ ಇಲ್ಲಿಯೂ ಕೂಡ ಇದೆ.
ಒರಿಜಿನಲ್ ಮೂರ್ತಿ, ಮೊದಲು ಮಾಡಿಸಿದ ಮೂರ್ತಿ ಇದು.
ಇದು ಮೊದಲನೇ ಮೂರ್ತಿ.
ಮೊದಲು ನಮ್ಮ ಪ್ರಾರಂಭದಿಂದ ಒಬ್ಬರು ದೇಣಿಗೆ ಕೊಟ್ಟಿದ್ದು. ಅದಾದ ತಕ್ಷಣ ನಮಗೀಗ ಎರಡು ಬೆಳ್ಳಿ ಮೂರ್ತಿಗಳಾಗಿದೆ. ಭಕ್ತರು ನಮಗೆ ಎರಡು ಬೆಳ್ಳಿ ಮೂರ್ತಿ ಮಾಡಿಸಿಕೊಟ್ಟಿದ್ದಾರೆ. ಇದು ಮೊದಲ ಮೂಲ ಮೂರ್ತಿ ಇದು.
ಅಲ್ಲ, ಮೂಲ ಮೂರ್ತಿಗೆ ಇದನ್ನ ಯಾವತ್ತು ಬೆಲೆ ಜಾಸ್ತಿ ಇರ್ತೈತೆ, ಗೌರವ ಜಾಸ್ತಿ ಇರ್ತೈತೆ. ಅದನ್ನ ಒಳಗಡೆ ಇದ್ರೆ ಒಳ್ಳೇದಂತ.
ಒಳಗಡೆ ಇರ್ತೀವಿ, ಆದ್ರೆ ಬುತ್ತಿ ಪೂಜೆ ಇರುತ್ತಲ್ಲ, ಇವತ್ತು ಬುತ್ತಿ ಅಲಂಕಾರ ಇರೋದ್ರಿಂದ, ಅಲ್ಲಿ ಗರ್ಭಗುಡಿ ಚಿಕ್ಕದಿರೋದ್ರಿಂದ ನಾವು ದರ್ಶನಕ್ಕಾಗಿ ನಾವು ಇಲ್ಲಿ ಇಟ್ಟಿರ್ತೀವಿ ಉತ್ಸವ ಮೂರ್ತಿ.
ಇನ್ನೊಂದು ವಿಶೇಷ ಏನ್ರಿ ಅಂದ್ರೆ, ಇದು ಪೂರಾ ಕಲ್ಲಿಂದ ಕಟ್ಟಿದ್ದದ.
ಬರ್ರಿ. ಈ ಒಂದು ದೇವಸ್ಥಾನದ ವಿಶೇಷತೆ ಅಂತಂದ್ರೆ, ಇದು ಸಂಪೂರ್ಣವಾಗಿ ಕಲ್ಲಿನಿಂದ ಕೆತ್ತನೆ ಮಾಡ್ಕೊಂಡು ಕಟ್ಟಿರುವಂತ ಒಂದು
ಗೋಕಾಕ್ ತಾಲೂಕು ದುರ್ಗಂಟಿ ಕಲ್ಲು ಇವು. ಗೋಕಾಕ ತಾಲೂಕು, ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿಂದ ಅರಬಾವಿ ಕಲ್ಲಿಂದ ನಾವು ಕಟ್ಟಿದ್ವಿ.
ಅಲ್ಲಿಂದ ಕಟ್ಟಿದ್ರು.
ಅಲ್ಲಿ ಜನ ಬಂದ್ರೆ ಇಲ್ಲಿ ಕಟ್ಕೊಟ್ಟು.
ಶಿಲ್ಪಿ ಅವನ ರೀ, ಅಲ್ಲಿ ಅವನ ಅರಬಾವಿ ಅವನ.
ಅರಬಾವಿ. ತುಂಬಾ ಅದ್ಭುತವಾದ ರೀತಿಯಲ್ಲಿ ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಕೂಡ ಇಲ್ಲಿ ಮಾಡಿದ್ದಾರೆ. ನಾವು ಮತ್ತೆ ಈ ದೇವಸ್ಥಾನದ ಹೊರಭಾಗದಲ್ಲಿ ನಾವು ಇವತ್ತು ಹೋಗ್ತಾ ಇದೀವಿ. ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಎಲ್ಲ ಕಡೆ ತೋರ್ಸಪ್ಪ ಈ ಕಡೆ. ಸಾವಿರಾರು ಜನ ಭಕ್ತಾದಿಗಳು ಈ ಒಂದು ಪೂಜೆಯಲ್ಲಿ ಭಾಗಗೊಂಡು ಪ್ರಸಾದವನ್ನ ಸ್ವೀಕರಣೆ ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾದ ಏನಂತಂದ್ರೆ, ಸಾರ್ವಜನಿಕರಿಗೆ, ಭಕ್ತರಿಗೆ ಒಂದು ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಪೊಲೀಸರ ಭದ್ರತೆ ಇರ್ತೈತೆ. ನಾನ್ ನೋಡಿದ ಹಾಗೆ ಇಲ್ಲಿ ಯಾವುದೇ ರೀತಿ ಪೊಲೀಸ್ ಭದ್ರತೆನೇ ಇಲ್ಲ. ಅಷ್ಟೊಂದು ಸುಂದರವಾಗಿ ಏನು ಶಾಂತವಾದ ರೀತಿಯೊಳಗೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ, ನಿಜವಾಗ್ಲು ಕೇವಲ ನಾನು ನೋಡಿದ ಹಾಗೆ ಇಬ್ಬರೇ ಇಬ್ರು ಪೊಲೀಸರು. ಬಹುಶಃ ನನಗನ್ಸುತ್ತೆ ಆ ಪೊಲೀಸರ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ ಈ ಒಂದು ಭಾಗದಲ್ಲಿ ನೋಡಿದಾಗ. ಕೆಲವೊಂದ್ ಕಡೆ ಏನೋ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ವ್ಯಾನ್ ಬಂದ್ ನಿಲ್ತದೆ, ಜೀಪ್ ಬಂದ್ ನಿಲ್ತದೆ, ಏನೋ ಗಲಭೆ ಆಗ್ತದೆ ಅಂತ. ಆದ್ರೆ ಇಲ್ಲಿ ಒಂದ್ಸಲ ಸರಿಸುಮಾರು 4000ರಿಂದ 5000 ಜನಸಂಖ್ಯೆ ಬರ್ತಾರೆ ಅಂತಂದ್ರೂ ಕೂಡ ಒಗ್ಗಟ್ಟಿನಿಂದ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ, ಮಮತೆಯಿಂದ ಈ ಒಂದು ಕಾರ್ಯಕ್ರಮವನ್ನ, ಪೂಜೆ ಪುನಸ್ಕಾರವನ್ನ ಆಚರಣೆ ಮಾಡ್ತಾ ಇದ್ರೆ ನೋಡ್ಲಿಕ್ಕೆ ತುಂಬಾ ಸಂತೋಷವಾಗ್ತದೆ. ಬಂಧುಗಳೇ, ಇವತ್ತು ನಾನು ಕೂಡ ಹುಬ್ಬಳ್ಳಿಯವನೇ ಆಗಿದ್ದರೂ ಕೂಡ ಈ ಒಂದು ನಗರಕ್ಕೆ ಭೇಟಿ ನೀಡಲಿಕ್ಕೆ ಸರಿಸುಮಾರು ಈ ಒಂದು ಅಡ್ರೆಸ್ ಹುಡುಕೋದೇ ಒಂದು ಅರ್ಧ ಗಂಟೆ ಆಗೋಯ್ತು. ನನಗೂ ಗೊತ್ತಿಲ್ಲ, ಎಲ್ಲೂ ಕೂಡ ಹೊರಗಡೆ ಕೂಡ ಒಂದು ಬೋರ್ಡ್ ಅನ್ನು ಕೂಡ ಹಾಕಿಲ್ಲ. ಎಲ್ಲಿದೆ ಇದು? ನಾನು ಒಳಗಡೆ ಬಂದು ನೋಡಿದಾಗ ಅನ್ಸುತ್ತೆ ನನಗೆ, ನಿಜವಾಗ್ಲೂ ಆಶ್ಚರ್ಯ ಆಯ್ತು, ಇಷ್ಟೊಂದು ಜನಸಂಖ್ಯೆ ಇಲ್ಲಿದೆಯಾ? ಇದೇ ಪಕ್ಕದಲ್ಲಿ ನೋಡಿದ್ರು ಗೊತ್ತಾಗಲ್ಲ ಈ ದೇವಸ್ಥಾನ ಇದೆ, ಈ ದೇವಸ್ಥಾನದಲ್ಲಿ ಇಷ್ಟೊಂದು ಜನ ಇದಾರೆ ಅಂತ ಗೊತ್ತಾಗಲ್ಲ. ಅಂತ ಅದ್ಭುತವಾದ ರೀತಿಯಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಪೂಜೆ ಪುನಸ್ಕಾರ ನಡೀತಾ ಇದೆ. ಹಾಗಿದ್ರೆ ಬಂಧುಗಳೇ, ಇವತ್ತು ನಾವು ನೋಡಿರುವ ಹಾಗೆ ಮಹಾಶಿವರಾತ್ರಿಯ ಪೂಜೆ ಹುಬ್ಬಳ್ಳಿಯಲ್ಲಿ ಮತ್ತೆ ಎಲ್ಲೆಲ್ಲಿ ನಡೀತಾ ಇದ್ದಾವೆ, ಯಾವ ದೇವಸ್ಥಾನದಲ್ಲಿ ಇದೆ, ಮತ್ತೆ ಸಿದ್ಧಾರೂಢ ಮಠದಲ್ಲಿ ಏನೆಲ್ಲ ಒಂದು ಅನ್ನ ಸಂತರ್ಪಣೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಮತ್ತೆ ಮುಂದಿನ ಒಂದು ನೇರ ಪ್ರಸಾರದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.